ಅಲ್ಲಿಗೆ ಬೇಕಿಲ್ಲ. ಅದು ಟ್ಯಾಂಕ್ಗಳು ತುಂಬಿ ಇಟ್ಟಾಗಿದೆ, ಬಾವಿ ಮಾಡ್ಕೊಂಡಿದ್ದಾರೆ, ಹಾಗೆ ಇಟ್ಕೊಂಡಿದ್ದಾರೆ. ಒಂದ್ ಸ್ವಲ್ಪ ವಿರೋಧಾಭಾಸ ಇದೆ, ಅದನ್ನು ಸರಿ ಮಾಡಿಕೊಂಡು ದಯಮಾಡಿ ಮಕ್ಕಳಿಗೋಸ್ಕರ ಇವರೆಲ್ಲ ಇಷ್ಟು ಶ್ರಮ ಹಾಕಿ ಇಂತಿಂತ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ ನಮ್ಮ. ಹಾಗೆ ಅದೇ ದಯಮಾಡಿ ಆ, ಅಧ್ಯಕ್ಷರೇ, ಇನ್ನೊಮ್ಮೆ ಪುನರಪಿ ಅದನ್ನ ನಿಮ್ಮ ಆ, ಈ ಸಲ ಅದನ್ನ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕಂದ್ರೆ ಒಂದ್ ಎರಡು ವರ್ಷ ಕೊಟ್ಟರೆ ಸಾಕು ನಮ್ಗೆ.
ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಸತೀಶ್ ಕಂಚಗೋಡು. ಹಾಗೆ ನಾವು ಕೋಸ್ಟಲ್ ನ್ಯೂಸ್ ವತಿಯಿಂದ ಇವತ್ತು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಜ್ಜಾಡಿ ಇಲ್ಲಿಗೆ ಬಂದಿದ್ದೇವೆ. ಯಾವ ಕಾರಣಕ್ಕಾಗಿ ಬಂದಿದ್ದೇವೆ ಅಂದರೆ, ಇವತ್ತಿನ ದಿನ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಜ್ಜಾಡಿ ಇದರ ಹಳೆ ವಿದ್ಯಾರ್ಥಿಗಳ ಒಂದು ಸಂಘದಿಂದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಕೋಸ್ಟಲ್ ನ್ಯೂಸ್ನ ತಂಡದವರು ಕೂಡ ಬಂದಿದ್ದೇವೆ. ಆ, ಹಲವಾರು ವಿಶೇಷತೆಗಳನ್ನು ನಾವು ಇವತ್ತಿನ ದಿನ ಈ ಕಾರ್ಯಕ್ರಮದಲ್ಲಿ ನೋಡಿದ್ದೇವೆ. ಅದಲ್ಲದೆ ಹೊಸದಾಗಿ ಇನ್ನೊಂದು ವಿಶೇಷತೆ ಏನಂದರೆ, ಹಳೆಯ ವಸ್ತುಗಳನ್ನು ವಸ್ತು ಪ್ರದರ್ಶನ ಮೇಳವಾಗಿ ಆ, ಗುಜ್ಜಾಡಿ ಶಾಲೆಯ ಹಳೆ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಅವರು ಯಾವ್ಯಾವ ಹಳೆಯ ವಸ್ತುಗಳಿದೆ ಅದನ್ನೆಲ್ಲ ನಮಗೆ ಲೋಹಿ ಮತ್ತು ಲೋಹಿದಾಸ್ ಅನ್ನೋರು ತಿಳಿಸ್ಕೊಡ್ತಾ ಇದ್ದಾರೆ. ಆ, ಅವರ ಈ ಶ್ರಮಕ್ಕೆ ನಮ್ಮ ನಾವು ಮೊದಲನೇದಾಗಿ thanks ಹೇಳ್ತಾ, ಯಾವ ಕಾರಣಕ್ಕಾಗಿ ಇದನ್ನು ಪ್ರದರ್ಶನದಲ್ಲಿ ಇಟ್ಟಿದ್ದಾರೆ ಮತ್ತು ಇದರಿಂದ ಮುಂದಿನ ಪೀಳಿಗೆ ಏನು ತಿಳಿಬಹುದು, ಹಾಗೆಯೇ ಇದನ್ನೆಲ್ಲ ಕಲೆಕ್ಟ್ ಮಾಡಬೇಕಿದ್ರೆ ಎಷ್ಟು ಸಮಯ ತಗಲಿದೆ, ಹಾಗಾಗಿ ಯಾವ ರೀತಿಯ ವೆಚ್ಚ ತಗಲಿದೆ, ಅದು ಅಲ್ಲದೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತೇಳಿ ನಮ್ಮ ಜೊತೆ ಲೋಹಿದಾಸ್ ಅವರಿದ್ದಾರೆ. ಹಾಗೆಯೇ ಅವ್ರ ತಂಡ ಕೂಡ ಇದೆ. ಮೊದಲು ಲೋಹಿದಾಸ್ ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್, ಯಾವ ರೀತಿಯಾಗಿ ಇದನ್ನೆಲ್ಲ ನಿಮಗೆ ಕಲೆಕ್ಟ್ ಮಾಡಬೇಕು ಅಂತೇಳಿ ಅನಿಸ್ತು, ತಮ್ಮ ಇದ್ರ ಬಗ್ಗೆ ತಮ್ಮ ಒಪಿನಿಯನ್, ಅಭಿಪ್ರಾಯನ ತಿಳಿಸ್ಬೇಕಾಗಿ ಕೇಳ್ತೇವೆ.
ಕೋಸ್ಟಲ್ ನ್ಯೂಸ್ನವರಿಗೆ ಧನ್ಯವಾದಗಳು. ಇಲ್ಲಿ ಬಂದು ನಮ್ಮ ಈ ಹಳೆಯ ವಸ್ತು, ಪ್ರಾಚ್ಯ ವಸ್ತುಗಳನ್ನು ನೋಡಲಿಕ್ಕೆ ನೀವು ಬಂದಿದ್ದೀರಿ ಮತ್ತು ಇದನ್ನು ಸಂಪೂರ್ಣವಾಗಿ ಪ್ರಚುರಪಡಿಸಲಿಕ್ಕೆ ನೀವು ಬಂದಿದ್ದಕ್ಕೆ ನಾನು ಫಸ್ಟ್ ಪ್ರಥಮವಾಗಿ ನಿಮಗೆ ಧನ್ಯವಾದ ಹೇಳ್ತಾ, ಇದರಲ್ಲಿ ಏನಂದರೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿರುವಂಥ ನಾವು ಕಂಪ್ಯೂಟರ್ ಯುಗದಲ್ಲಿ ನಮ್ಮ ಪೂರ್ವಜರು ಯಾವ ರೀತಿಯಲ್ಲಿ ಬೆಳೆದಿದ್ರು, ಯಾವ ರೀತಿಯ ವಸ್ತುಗಳನ್ನು ಉಪಯೋಗ ಮಾಡ್ತಿದ್ರು ಮತ್ತು ಯಾವ ಬ- ಬೆಳವಣಿಗೆಲ್ಲ ಇತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಈಗ ಟೇಪ್ ರೆಕಾರ್ಡರ್ ಆಗಲಿ, ಗ್ರಾಮೋಫೋನ್ ಅಂತ ಇದು ಯಾವುದೇ ವಿಷಯದಲ್ಲಿಯೂ ಯಾವುದೇ ವಿಷಯ ಮಕ್ಕಳಿಗೆ ಗೊ- ತಿಳುವಳಿಕೆ ಇಲ್ಲ. ಆದ್ದರಿಂದ ನಮ್ಮ ಸಹಪಾಠಿಯೊಬ್ಬರು ದಶರಥ, ಇವರ ಪ್ರಮುಖವಾಗಿ ಈ ಎಲ್ಲ ವಸ್ತುಗಳನ್ನು ಸಂಗ್ರಹಿಸಿ ಎರಡು ದ ಒಂದು ವಾರದಿಂದ ಶ್ರಮಪಟ್ಟು ಇದನ್ನೆಲ್ಲ ಒಟ್ಟು ಮಾಡಿ ಸಂಗ್ರಹಿಸಿ ಇದನ್ನೆಲ್ಲ ತೋರ್ಪಡಿಸ್ತಾ ಇದ್ದಾರೆ. ಹಳೆಯ ಪ್ರಾಚ್ಯ ವಸ್ತುಗಳು, ಕೋಣಗಳು ಉಪಯೋಗಿಸುವಂಥದ್ದು, ನಾಣ್ಯಗಳು, ಈ ಬ- ಬಾಕಿ ಎಲ್ಲ ನಾವು ಶಾಲೆಯಲ್ಲಿರುವಾಗ ಯಾವ ಹಣ್ಣು ಹಂಪಲುಗಳು ತಿಂತಿದ್ದು ಅದನ್ನೆಲ್ಲ ಈಗ ಅಲ್ಲಿ ಪ್ರಚುರಪಡಿಸಿದ್ದಾರೆ. ಇದರೊಂದಿಗೆ ನಾವು ಮುಂದೆ ಮುಂದುವರಿಸ್ತಾ ಹೋಗೋಣ.
ಯಾವುದಾದ್ರೂ ಒಂದನ್ನ ಆ, ತೋರಿಸಿ ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗ್ತದ ಸರ್ ತಮಗೆ?
ಹಣ್ಣನ್ನು ಅಳತೆ ಮಾಡಲಿಕ್ಕೆ ಕಳಸಿ ಅಂತ ಉಪಯೋಗಿಸ್ ಮಾಡ್ತಿದ್ರು ಉಪಯೋಗ ಮಾಡ್ತಿದ್ರು. ಇತ್ತೀಚಿನ ಕಾಲದಲ್ಲಿ ಬೇಸಾಯ ಮಾಡಲಿಕ್ಕೆ ಟ್ರ್ಯಾಕ್ಟರ್ ಎಲ್ಲ ಬರ್ತಾ ಇದೆ, ಟಿಲ್ಲರ್. ಹಿಂದೆ ಕೋಣಗಳನ್ನು ಕಟ್ಟಿ ಇದನ್ನು ಕೋಣದ ಬೆನ್ನಿಗೆ ಕಟ್ಟಿ ಇದನ್ನು ಉಪಯೋಗಿಸ ಉಪಯೋಗಿಸ್ತಿದ್ರು. ಇದೇ ರೀತಿ ಇದು ಇದು ಸಹ. ಮತ್ತೆ ಹೆಂಗಸರು ಕೆಲಸಕ್ಕೆ ಹೋಗುವಾಗ ತಲೆಗೆ ಹಾಳಿ, ಇದಂದರೆ ಅಡಿಕೆ ಹಾಳೆಯಿಂದ ಮಾಡಿ ಮಾಡಿರುವಂಥ ವಸ್ತುಗಳು. ಹಾಗೆ ಇದು ನೋಡಿ, ಇದು ಹಳೆಯ ಕಾಲದಲ್ಲಿ ಪ್ಲೇಬ್ಯಾಕ್ ಸಿಂಗಿಂಗ್, ಅಂದರೆ ಪ್ಲೇಟ್ ಹಾಕಿ ಇದರಲ್ಲಿ ಖಾಲಿ ನೀಡಲ್ಸನ್ನು ಕರೆಂಟ್ ಇಲ್ಲದೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಪದ್ಯಗಳನ್ನು ಹಿಂದಿನ ಹಳೆಯ ಕಾಲದ ಅರವತ್ತನೇ ಇಸ್ವಿಯ ಅರವತ್ತೈವತ್ತನೇ ಇಸ್ವಿಯಲ್ಲಿ ನಡೆಯುವಂಥ ಪದ್ಯಗಳನ್ನು ಇದರಲ್ಲಿ ಸಿಂಗ್ ಪದ್ಯ ಬರ್ತಾ ಇತ್ತು. ಹೀಗೆ ಹಳೆಯ ಕಾಲದ ಗಡಿಯಾರಗಳು, ಮತ್ತು ಮುಂದೆ ಹೋದಾಗೆ ತುಂಬ ಕ್ಯಾಮರಾಗಳನ್ನು ನೀವು ನೋಡ್ಬೋದು. ಇದು ಈಸ್ಟ್ ಇಂಡಿಯಾ ಕಂಪನಿ ಬ್ರಿಟಿಷ್ ಕಾಲದ್ದು. ಹಾಗೆ ಹಿಂದಿನ ತುಂಬ ಹಳೆಯದು ಅಂದರೆ ನಮ್ಮ ಟಿಪ್ಪು ಸುಲ್ತಾನ್, ಮೊಹಮ್ಮದ್ ಗಜನಿ ಆ ಕಾಲದ ಕೆಲವು ನಾಣ್ಯಗಳನ್ನು ಇಲ್ಲಿ ನೋಡ್ಬೋದು ನಾವು. ಹಾಗೆ ಈಗ ಹೊಸ ಹೊಸ ಬಂದಿರುವಂಥ ಕಾಣ್ ನಾಣ್ಯಗಳು, ಮತ್ತು ನಮ್ಮ ಸಾಧಾರಣ ತೊಂಬತ್ತರಿಂದ ಎಂಬತ್ತನೇ ಇಸ್ವಿಯಲ್ಲಿ ನಡೆಯುವಂಥ ಒಂದು ರೂಪಾಯಿ ನಾಣ್ಯ ನೋಟುಗಳು, ಇದೆಲ್ಲ ನಮಗೆ ಈಗ ಕಾಣಲಿಕ್ಕೆ ಸಿಗುವುದಿಲ್ಲ. ಹಾಗೆ ಇದೆಲ್ಲ ತಾಮ್ರದ ನಾಣ್ಯಗಳು. ಹಿಂದಿನ ನಮ್ಮ ಸಾಧಾರಣ ಒಂದು ಎಪ್ಪತ್ತನೇ ಅರವತ್ತು ಎಪ್ಪತ್ತನೇ ಇಸ್ವಿಯಲ್ಲಿ ನಾವು ಉಪಯೋಗಿಸುವಂಥ ನಾಣ್ಯಗಳು ಇದನ್ನು ನೋಡ್ಬೋದು ನೀವು. ಇಲ್ಲಿ ವಾಚ್ಗಳ ಸಂಗ್ರಹವನ್ನು ನೋಡ್ಬೋದು. ಸಾಧಾರಣ ಎಂಬತ್ತನೇ ಇಸ್ವಿಯಲ್ಲಿ ನಾವು ಉಪಯೋಗಿಸುವಂಥ ಐದು ಪೈಸೆ ಹತ್ತು ಪೈಸೆ ನಾಣ್ಯಗಳು ಇದು. ಹಿಂಡೋಲಿಯಂ ಈಗಿನ ಕಾಲದಲ್ಲಿ ಸಿಗಲಿಕ್ಕಿಲ್ಲ, ಈ ಥರದಲ್ಲಿ ಇದೆ. ಇದೊಂದು ಜರ್ಮನಿಯಿಂದ ಜರ್ಮನ್ ಬೈನಾಕ್ಯುಲರ್, ಸಾಧಾರಣ ಒಂದು ಎಂಬತ್ತು ವರ್ಷದ ಹಳೆಯದು, ಎಂಬತ್ತು ವರ್ಷದ ಹಳೆಯದು ಇದು. ಇದು ಸಾಧಾರಣ ಒಂದು ಒಂದು ಎರಡು ಕಿಲೋಮೀಟರ್ ದೂರದ ರೇಂಜನ್ನು ನೋಡುವಂಥ ಶಕ್ತಿ ಇದೆ. ಮತ್ತೆ ಯಾವತ್ತು ಆ ಥರದಲ್ಲಿ ಇದೆ ಇದು ಜರ್ಮನಿದು. ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನಾವೆಲ್ಲ ತಿನ್ನುವಂಥ ತಿಂಡಿಗಳು ನೋಡಿ, ಅಕ್ರೋಟು, ಇದು ಐದು ಪೈಸೆಗೆ ಬರುವಂಥ ಚಾಕ್ಲೇಟ್ಗಳು, ಐದು ಪೈಸೆ ಉಂಡೆ, ಐದು ಪೈಸೆಗೆಲ್ಲ ಬರುವಂಥ ಬಿಸ್ಕಿಟ್ಗಳು, ಮತ್ತು ಓಲೆ ಬೆಲ್ಲ ಅಂತ ಇದೊಂದು ಬೆಲ್ಲದ ಒಂದು ರೀತಿ ಮಾಡಿಕೊಡ್ತಾ ಇದ್ರು, ಆ ಥರದಲ್ಲಿದೆ. ಇದೊಂದು ನೋಡಿ ಚಿನ್ನದ ಪೆಟ್ಟಿಗೆ, ಅಂದರೆ ಹಳೆಯ ಕಾಲದ ಎಷ್ಟು ಟೆಕ್ನಾಲಜಿ ಇದೆ ಅಂತ ಹೇಳಿದರೆ ಅದರಲ್ಲಿ ತುಂಬ ಥರದ ವೆರೈಟಿಗಳಿದೆ. ಇದರಲ್ಲೆಲ್ಲ ಚಿನ್ನ ಇಡುವಂಥ ವಸ್ತುಗಳು, ಇದರಲ್ಲಿ ಕೆಲವು ಗೊತ್ತಾಗದೇ ಇರುವಂಥ ಪ್ಲೇಸ್ಗಳನ್ನು ಇಟ್ಟಿದ್ದಾರೆ ಇದರಲ್ಲಿ. ಈ ಥರದಲ್ಲಿ ಒಂದು ಚಿನ್ನದ ಬಾಕ್ಸ್ ಈ ಥರ ಇದೆ. ಇದೆಲ್ಲ ಚಿನ್ನದ ಪೆಟ್ಟಿಗೆಗಳು. ಮತ್ತು ಇದು ಹೂದಾನಿ, ಮದುವೆ ಸಮಾರಂಭದಕ್ಕೆಲ್ಲ ಸಿಂಪಡಿಸುವಂಥ ಹೂದಾನಿಗಳು ಇರ್ತವೆ. ಮತ್ತು ಹಳೆಯ ಶ ಸೈಕಲ್ಲಿಗೆ ಹೋಗುವಾಗ ಲೈಟನ್ನು ಉಪಯೋಗಿಸ್ತಿದ್ರು. ಹಳೆಯ ಸೈಕಲ್ ಸೈಕಲಲ್ಲಿ ಇದನ್ನು ಕಟ್ಟಿಕೊಂಡು ಇದನ್ನು ತಗೊಂಡು ಹೋಗ್ತಾ ಇದ್ರು. ಇಲ್ಲಿ ಎಷ್ಟು ಶಬ್ದ ಬರ್ತದೆ ಅಂತ ಹೇಳಿದರೆ ಇದರ ಒಂದು ಸಲ ಈ ಶಬ್ದವನ್ನು ಆಲೋಚನೆ ಮಾಡಿದರೆ ಜಾಸ್ತಿ ಆಗ್ತಾ ಹೋಗ್ತದೆ ಶಬ್ದ ಇದರದ್ದು.
ಹಳೆ ವಿದ್ಯಾರ್ಥಿ ಸಂಘದ ರಜತ ಸಂಭ್ರಮದ
ಕಾಲದ ಮರ್ಫಿ ರೇಡಿ ತುಂಬಾ ಓಲ್ಡ್ ಇದು ಮಾತ್ರ.
ನಮಗೆ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಹಿತನುಡಿಗಳನ್ನ ಹೇಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಅವರನ್ನ ಗೌರವದಿಂದ ಮಾತಿನ ಮಂಟಪಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ಇದು ಹಳೆ ಕಾಲದ ಬಲ್ಪ್, ಇದು ಬಲ್ಪ್, ಇದೇ ರೀತಿ ಸ್ವಿಚ್ ಎಲ್ಲ ಬರ್ತದೆ. ಇದು ರೆಗ್ಯುಲೇಟರ್ ಅಂತ ಹೇಳಿ ಹಳೆ ಕಾಲದ ರೆಗ್ಯುಲೇಟರ್ ಗಟ್ಟಿ ಮತ್ತು ಇದು ಟೇಪ್ ರೆಕಾರ್ಡರ್, ಇದು ಲ್ಯಾಂಪ್, ಇದು ಲೈಟ್, ಇದು ಫೋಕಸ್ ಲೈಟಿಗೋಸ್ಕರ ಲ್ಯಾಂಪ್ ಇದೆ.
ಗಟ್ಟಿ ಬಂದದ್ದು.
ಇದು
ಹಳೆಯ ಕಾಲದ
ಹಳೆಯ ಕಾಲದ ಇದು ಲ್ಯಾಂಪು ಹಾಗೆ, ಇದು ಹಾಗೆ ಕವರಿಗೆ ಬರ್ತದೆ ಲೈಟು ಬಾಟಮ್ ಆಗಿ ಬರ್ ಬರ್ಬೇಕಂತೆ.
ತಿರಿ ಅಂತ ಹೇಳಿ ಮನೆಗೆ ಕ ಭತ್ತ ಇದು ಹಾಕಿ ಇಡ್ಲಿಕ್ಕೆ ಹಾಳಾಗಬಾರ್ದು ಅಂತ ಹೇಳಿ ತಿರಿಯನ್ನು ಈ ರೀತಿ ಕಟ್ತಾ ಇದ್ದಾರೆ ಮುಂದೆ. ಅದು ಅದೇ ರೀತಿ ಇದು ಹಾಗೆ ಅಕ್ಕಿ ಮುಡಿ ಅಂತೇಳಿ ಈಗ ಸಾಂಪ್ರದಾಯಿಕವಾಗಿ ಎಲ್ಲ ಈ ಕಡೆಯೆಲ್ಲ ಇದು ಬೇಕೇ ಬೇಕಾಗ್ತದೆ. ಮನೆ ಒಕ್ಲಾಗಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅಕ್ಕಿ ಮುಡಿಯನ್ನು ಉಪಯೋಗಿಸಿ ಉಪಯೋಗಿಸ್ತಾರೆ ಈ ರೀತಿಯಾಗಿ. ಪೌಡ್ರ್ ಅಂತೇಳಿ ಮೊದಲಿನ ಕಾಲದಲ್ಲಿ ಇದೇ ಹಾಕಿ ಹಲ್ಲಿ ಕ ತಿಕ್ತಾ ಇದ್ದಾರೆ, ಹಲ್ಲಿನ ಪೌಡ್ರ್ ಇದು.
ಹಿತಮಿತವಾಗಿ ಮಾತಾಡಿ ತಮ್ಮ ಅನುಭವವನ್ನು ಹಾಗೂ ತಮ್ಮ ಆಸೆಯನ್ನು ತಿಳಿಸಿದಂತ ಶ್ರೀತರಿಗೆ ಅಭಿನಂದನೆಗಳು.
ಇದು ಲೆಟರ್ ಗೋಲಿ ತೋರ್ಸ್.
ಪರಿಶ್ರಮಕ್ಕೆ ಸಮನಾದ ಬದಲು ಇಲ್ಲ.
ಇದು ಹಳೆ ಕಾಲದ ಆಟಿಕೆ ವಸ್ತುಗಳು, ಗೋಲಿ ಗೋಲಿ ಅಂತೇಳಿ ಯಾವಾಗಲೂ ಗೋಲಿ ಆಡ್ತಾ ಇರ್ತಾರೆ.
ಈ ಬಂಧು ಅನ್ನುವಂಥದ್ದು ಯಾರು ಹಾಳಾಗಿಲ್ಲ. ಹಾಗೆ ನಮಗೆ ರಜತ ಸಂಭ್ರಮದ ಕಾರ್ಯಕ್ರಮದಲ್ಲಿ ಬಂಧು ಆಗಿ ಬಂದು ನಮ್ಮ ಸಭೆಯಲ್ಲಿ ಉಪಸ್ಥಿತರಿರುವಂತ ಶ್ರೀಯುತ Ganapathi N Shiruga, M G M Canara Bank ನಿವೃತ್ತರು.
ಇದು ಪತ್ರ ಗಿತ್ರ ಬರೋದ್ರ ಲೆಟರ್ ಆಗಿ ಇರ್ತದೆ.
ಒಂದು ಕಡೆಗೆ ಯಾರಿಗಾದರೂ ಮಾತಾಡಬೇಕಂದ್ರೆ ಈ ಥರದ ಫೋನ್ಗಳು ಉಪಯೋಗವಾಗ್ತಿತ್ತು. ಅಂದರೆ ಎಸ್ ಟಿ ಡಿ ಕೋ ಇದು ಮತ್ತು ಇದನ್ನು ಉಪಯೋಗ ಮಾಡಿ ನಾವು ಅದು
ನೀವು ನೀವು ಕಂಟಿನ್ಯೂ ಮಾಡಿ.
ಹತ್ತು ವರ್ಷದ ಹಿಂದೆ ಇರುವಂಥ ತಕ್ಕಡಿಗಳು ಈಗೆಲ್ಲ ಎಲೆಕ್ಟ್ರಾನಿಕ್ ಸ್ಕೇಲ್ ಬಂದಿದ್ದರಿಂದ ಇದು ಸಹ ಸಹ ಮೂಲೆಗುಂಪಾಗಿ ಹೋಗಿದೆ. ಬುಟ್ಟಿ, ಬೆತ್ತದಲ್ಲಿ ಮಾಡುವಂಥ ಬುಟ್ಟಿ. ಈಗೆಲ್ಲ ಪ್ಲಾಸ್ಟಿಕ್ ಬಲೆಯಲ್ಲಿ ಮೀನು ಹಿಡಿತಾರೆ. ಇದೊಂದು ಸಾಧಾರಣ ಒಂದು ನೂರು ನೂರೈವತ್ತು ವರ್ಷದ ಹಿಂದಿನ ಶಂಖಗಳು, ಅತಿ ಪ್ರಾ ಪ್ರಾಮು ಅದು ಉತ್ತಮವಾದ ಶಂಖಗಳು ಮತ್ತು ತುಂಬ ಕಡಿಮೆ ಸಿಗುವಂಥ ಹಳೆಯ ಕಾಲದ ಶಂಖಗಳು, ಅತಿ ಪ್ರಾಚೀನವಾದ್ದು. ಈಗ ಈ ಕಾಲದಲ್ಲಿ ಇದು ಸಿಗುವುದು ತುಂಬ ವಿರಳ. ತುಂಬ ಸುಂದರವಾದ ಶಂಖಗಳು, ಒಂದೊಂದು ಡಿಸೈನ್ ತುಂಬ ಚೆನ್ನಾಗಿದೆ ನೋಡಿ. ಎಂಬತ್ತು ಎಂಬತ್ತೈದನೇ ಇಸ್ವಿಯಲ್ಲಿ ಕರೆಂಟ್ ಬಂದಾವಾಗ ಮೊದಲಿಗೆ ಬಂದಂಥ ಟಿ ವಿಗಳಿವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿ ವಿಗಳು. ಕರೆಂಟ್ ಆ ಆ ಸಮಯದಲ್ಲಿ ಬಂದಂಥ ಟಿ ವಿಗಳು. ಈ ಟಿ ವಿಗಳು ಇವತ್ತು ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ. ಮತ್ತು ತುಂಬ ಹಳೆಯದಾದ ಒಂದು ಹಾರ್ಮೋನಿಯಂ ಪೆಟ್ಟಿಗೆ, ಅದು ಸ್ವಲ್ಪ ಹಾಳಾಗಿ ಹೋಗಿದೆ. ಇಲ್ಲಿ ಇರುವಂಥ ದೊಡ್ಡದು ಇರುವಂಥ ವಸ್ತು ಅಂದರೆ ಸಾಧಾರಣ ಒಂದು ನೂರು ವರ್ಷ ಅಂದರೆ ಸಾಧಾರಣ ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ನಡೆ ಯಾವಾಗ ನಮ್ಮ ಬೇಸಾಯ ಪದ್ಧತಿ ಇತ್ತು ಆ ಟೈ ಸಮಯದಲ್ಲಿ ಉಪಯೋಗಿಸುವಂಥ ಈ ವಸ್ತುಗಳೆಲ್ಲ ನೋಡಿ. ಇದೆಲ್ಲ ವಸ್ತುಗಳು ಹಿಂದೆ ನಡೆಯುತ್ತಿತ್ತು. ನೇಲು, ಇದಕ್ಕೆ ನೇಲು ಅಂತ ಕರೀತಾರೆ, ನೊಗ ಇದೆಲ್ಲ ಇದೆ. ಮತ್ತು ಹಿಂದಿನ ಕಾಲದಲ್ಲಿ ಅಕ್ಕಿಯನ್ನೆಲ್ಲ ಶೇಖರಣೆ ಮಾಡುವಂಥ ಮರದ ಮಣ್ಣಿನ ಮಣ್ಣಿನ ಪಾತ್ರೆಗಳಿವು. ಈ ಮಣ್ಣಿನ ಪಾತ್ರೆಗಳೆಲ್ಲ ಶೇಖರಣೆ ಮಾಡ್ತಾಯಿದ್ರು. ಇದರಲ್ಲೆಲ್ಲ ಸಾಂಬಾರನ್ನೆಲ್ಲ ಕುಟ್ಲಿಕ್ಕೆಲ್ಲ ಉಪಯೋಗ ಮಾಡ್ತಾಯಿದ್ರು. ಇದರಲ್ಲಿ ಇದರಲ್ಲಿ ಉಪ್ಪಿನಕಾಯಿ ಎಲ್ಲ ಉಪ್ಪಿನಕಾಯಿ ಎಲ್ಲ ಮಾಡಲಿಕ್ಕೆ ಇದನ್ನು ಉಪಯೋಗಿಸ್ ಉಪಯೋಗಿಸ್ತಿದ್ರು. ಹಾಗೆ ಭರಣಿ ಇದು ನಿಜವಾಗಿ ಹೇಳಬೇಕಾದ್ರೆ ಇದು ಚೈನಾದಿಂದ ಬರುವಂಥದ್ದು. ಚೈನಿ ಇದು ಇದು ಹೇಳ್ತಾರೆ ಅದಕ್ಕೆ ಚೈನಾ ಚೈನಾ.
ಹಾ, ಇದು
ಓಲ್ಡ್ ಗಿರ್ಗಿಂಟಿ ಇದು, ಮೊದಲಿನ ಕಾಲದ್ದು, ಸುಮಾರು ಒಂದು ಐದು ವರ್ಷ ಹಿಂದಿನ.
ಗಟ್ಟಿ ಆಗ.
ಸಲಕರಣೆಗಳನ್ನು ಇದರ ಪ್ರಯತ್ನ ಹಿಂದಿರುವ ಪ್ರಯತ್ನ ಅಂದರೆ ದಾಸ ಮತ್ತು ಅವರ ಸಂಗಡಿಗರು ತುಂಬ ಪ್ರಯತ್ನ ಪಟ್ಟು ಇದರ ಶಾಲೆಯ ಮಕ್ಕಳಿಗೆಲ್ಲ ಇದನ್ನು ತೋರ್ಪಡಿಸಬೇಕು, ಹಿಂದಿನ ಕಾಲದಲ್ಲಿ ಏನೆಲ್ಲ ಉಪಯೋಗ ಮಾಡ್ತಾಯಿದ್ರು ಅಂತ ನೋಡಲಿಕ್ಕೆ ತುಂಬ ಪ್ರಯತ್ನ ಮಾಡಿದ್ದಾರೆ ಇವರು. ಇದಕ್ಕಾಗಿ ಐದಾರು ದಿನದಿಂದ ಶ್ರಮಪಟ್ಟು ಇದನ್ನೆಲ್ಲ ಸಂಗ್ರಹಿಸಿದ್ದಾರೆ. ನೋಡಿ, ಇದು ನೋಡಿ, ಇದೊಂದು ಇದರ ಬೋಟಿನ ಬೋಟ್ ಬೋಟ್ನಲ್ಲಿ ಉಪಯೋಗಿಸುವಂಥ ಚಿಮಣಿ ದೀಪಗಳು. ಇದನ್ನೆಲ್ಲ ಸಂಗ್ರಹಿಸ ಮಾಡಲಿಕ್ಕೆ ಸಂಗ್ರಹಣೆ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ ಅವರು.
ಈ ಚಿಮ್ನಿ ಚಿಮ್ನಿ ತೋರಿಸುವ.
ಚಿಮಣಿ ಅಂದರೆ ಹಿಂದಿನ ಕಾಲದಲ್ಲಿ ಸೀಮೆ ಎಣ್ಣೆಯನ್ನು ಹಾಕಿ ಬತ್ತಿ ಅದು ಬೆಳಗಿಸಿ ನಮ್ಮಲ್ಲಿ ಉಪಯೋಗಿಸುವಂಥ ವಸ್ತು ಇದು. ಕರೆಂಟ್ ಬರುವ ಹಿಂದೆ ಸಾಧಾರಣ ಸಾಧಾರಣ ಎಂಬತ್ತನೇ ಇಸ್ವಿಯಲ್ಲಿ ಇದನ್ನೆಲ್ಲ ಉಪಯೋಗ ಮಾಡ್ತಾ ಇದ್ವಿ ನಾವು.
ಕಂಚಿನ ಚೊಂಬುಗಳು ಅಂತೇಳಿ ಇದು ನೀರು ಕುಡಿಲಿಕ್ಕೆ ಇದಕ್ಕೆಲ್ಲ ಉಪಯೋಗಿಸಿ.
ನಿಮ್ಮ ಮನವಿಯನ್ನು ಖಂಡಿತವಾಗೂ ಅದರಿಂದ ಪಾಲಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ
ಇದು ಹಳೆ ಕಾಲದ ಕೊಡಪಾನ್, ಇದು ತುಂಬಾ ಓಲ್ಡ್. ಹಾಗೆ ಇದು ಇದೆಲ್ಲ ದೀಪದ ಇದರ ದೀಪಗಳು, ಹಳೆ ಕಾಲದ ಕಂಚಿನ ದೀಪಗಳು, ಅಲ್ಯೂಮಿನಿಯಮ್ಮು, ಹಾಗೆ ಗಂಟೆಗಳು, ಕಂಚಿನ ಗಂಟೆಗಳು, ಕಂಚಿನ ಬಟ್ಲು,
ಮನವರಿಕೆ ನಮಗಿದೆ. ನಿಮಗಿದು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೀಗ ನಮಗೆ ರಜತ ಸಂಭ್ರಮಕ್ಕೆ ಹದಿನೈದು ಸಾವಿರಕ್ಕಿಂತ ಮೇಲ್ಪಟ್ಟು ಸಹಾಯವನ್ನು ಮಾಡಿದಂತಹ ಪೋಷಕರಿಗೆ ಸನ್ಮಾನವನ್ನ ಏರ್ಪಡಿಸ್ತಾ ಇದ್ದೇವೆ.
ಇದು ಕಂಚಿನ ಬಟ್ಲು ಅಂತೇಳಿ ಊಟ ಮಾಡ್ಲಿಕ್ಕೆ ಉಪಯೋಗಿಸ್ತಿದ್ರು ಮೊದಲಿನ ಕಾಲದಲ್ಲಿ. ಇದು ಚಿಮಣಿ,
ಇದರ ಪಟ್ಟಿಯನ್ನ ವಾಚಿಸಲಿಕ್ಕಿದ್ದಾರೆ ಶ್ರೀಯುತ ಲಕ್ಷ್ಮಣ್ ಸರ್.
ಈ ಟೇಪ್ ರೆಕಾರ್ಡ್ ಸರ್ ಅದು ಬೇಡ್ದಾ?
ಬೇಡ, ಹಳೆ ಕಾಲದ ಆ ಬುಡಿ ಹಂಡಿ ಅಂತೇಳಿ ಹಳೆಯ ಕಾಲದ ಸುಣ್ಣದ ಡಬ್ಬಿ ಇದು ಹಾಗೆ ಉಪಯೋಗಿಸ್ತಾ ಇದ್ದಾರೆ. ಹಳೆಯ ಕಾಲದ ಅಲ್ರಾಮ್ ಗಡಿಯಾರಗಳು ಇವೆಲ್ಲ ಮೊದಲು ಉಪಯೋಗಿಸ್ತಂತ. ಇದು ಮೊದಲೇ ಶಾಲೆಯಲ್ಲಿ ಹೇಳಿಕೊಡ್ತಾ ಇದ್ದಾರೆ ಸೇವಾದಳ ಅಂತೇಳಿ. ಇದು ತುಂಬಾ ಅಂದ್ರೆ ಹಳೆ ಇದರಲ್ಲಿ ಕಾರ್ಯಕ್ರಮಕ್ಕೆಲ್ಲ ಉಪಯೋಗಿಸ್ತಾ ಇದ್ರು ಸೇವಾದಳ ಅಂತೇಳಿ. ಯಾವ್ದು
ಆ ಕ್ಯಾಸೆಟ್, ಆ ಟೇಪ್ ಕ್ಯಾಸೆಟ್ ಒಂದು ತೋರಿಸಿ.
ಅದು ಅದು ಗ್ರಾಮಫೋನ್ ತೋರಿಸಿರಲ್ಲ,
ಅದಿಲ್ಲ. ಆ ಕ್ಯಾಸೆಟ್ ಅದು ಎಂತ ರೀಲ್ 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 ಇದೆ.
ಬ್ಯಾಟ್ರಿ ಬೇಕಾ? ಇಲ್ಲೇನು ತೋರ್ಸ. ಆ ಇಲ್ಲಿ
ತಡಿ.
ಹಳೆಯ ಕಾ ಹಾಕಿ ಇಡುವಂಥ ಡಬ್ಬಿಗಳು, ಹಾಗೆ ಹಳೆಯ ಕಾಲದ ಬಾಲ್ ಪೆನ್, ಕಡೆ ಹ್ಯಾಶ್ ಟ್ಯಾಗು, ಕಡೆಗೆ ಇದು ಪಾ ಗಂಟೆ, ಇದು ಕೊರ್ಲಿಗೆ ಕಟ್ತಾರೆ ಹೋರಿಗಳಿಗೆ ಇವಕ್ಕೆಲ್ಲ. ಹಾಗೆ ಇದು ಹಾಗೆ ಗಂಟೆ, ದನಗಳಿಗೆಲ್ಲ ಕಟ್ಟುವಂಥ ಗಂಟೆಗಳು. ಕಡೆಗೆ ಇದು ಹಾಗೆ ಇದು ಪೆನ್ನು, ಹಳೆಯ ಕಾಲದ ಪೆನ್ ಅಂದರೆ ಇದು ಮೈಸೂರು ಸ್ಟೇಟ್ ಇಪ್ಪತ್ತಿಗೆ ಇದ್ದಂಥ ಪೆನ್ನುಗಳು,
ಇದೊಂದು
ಇದು ಕಟಾರಿ, ಇವಾಗ ಶಾರ್ಪ್ನರ್ ಅಂತಾರೆ. ಇದು ತಿರ್ಸಿದ್ರೆ ಉಂಟಲ್ಲ, ಇದು ತಿರುಗ್ತಾ ಇತ್ತು ಆವಾಗ. ಇದು ತಿರ್ಸಿದ್ರೆ ಇದು ತಿರುಗ್ತಾ ಇತ್ತು, ಇವಾಗ ತಿರುಗಲ್ಲ. ಇದು ಇನ್ನೊಂದು ಸೇಮು, ಇದು ಶಾರ್ಪ್ನರೇ. ಇದು ತಿರ್ಸಿದ್ರೆ ಉಂಟಲ್ಲ, ಇಲ್ಲಿ ಮ್ಯೂಸಿಕ್ ಆಗ್ತಾ ಇತ್ತು.
ಇಂಕ್ ಪೆನ್ಗಳು, ಶಾಯಿಯನ್ನು ತುಂಬುವಂಥವು ಇಂಕ್ ಪೆನ್ಗಳು. ಇದರಲ್ಲಿ ಶಾಯಿ ತುಂಬಿ ಬರ್ತದೆ. ಇದು ಬರೀಲಿಕ್ಕೆ ಆಗುದು ಉಪಯೋಗಿಸ್ತಂಥ ಪೆನ್ಗಳು ಇವು.
ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ
ಕ್ಯಾಪ್ಚರ್ ಮಾಡಿ.
ಇದು ಗ್ಯಾಸ್ ಲೈಟ್ ಅಂತೇಳಿ, ತುಂಬಾ ಸಣ್ಣ ಗ್ಯಾಸ್ ಲೈಟ್ ಇದು, ಎಲ್ಲೂ ಸಿಗ್ತಾ ಇಲ್ಲ. ಇದು ಸಣ್ಣದು, ಇದು ಬರುದೇ ಸಣ್ಣ ಗ್ಯಾಸ್ ಲೈಟ್ ಅಂತೇಳಿ. ಇದೆಲ್ಲ ಮಾಮೂಲಿ ಗ್ಯಾಸ್ ಲೈಟ್ ಎಲ್ಲ ಸಿಗ್ತದೆ. ಈ ಗ್ಯಾಸ್ ಲೈಟು ಹಾಗೆ, ಇದು ಸಣ್ಣ ಗ್ಯಾಸ್ ಲೈಟ್, ಇದು ಸಿಗೋದಿಲ್ಲ ಇತ್ಲೆ ತುಂಬಾ ಕಮ್ಮಿ. ಹಾಗೆ ದೀಪಗಳು, ಲ್ಯಾಂಪು, ಚಿಮಣಿ ಈ ಥರದ್ದು. ಇದು ಸ್ಟೀಮರಿಗೆ ಉಪಯೋಗಿಸಿದಂಥ ಲ್ಯಾಂಪುಗಳು ಹಳೆ ಕಾಲದ್ದು. ಇದು ಅಡಿಮಂಚ ಅಂತೇಳಿ ಹುಲ್ಲು ಜಪ್ಪಲಿಕ್ಕೆ ಉಪಯೋಗಿಸುವಂಥ ಮಂಚಗಳು, ಭತ್ತ ಕೆಳಗೆ ಬೀಳುವಂಥದ್ದು. ಹಾಗೆ ಬುಟ್ಟಿ, ಬೆತ್ತದ ಬುಟ್ಟಿಗಳು, ಹಾಗೆ ಗಂಧವನ್ನು ತೇದುವಂಥ ಕಲ್ಲುಗಳು, ಹಾಗೆ ಬೀಸು ಕಲ್ಲು ಅಂತೇಳಿ ಹಿಟ್ಟನ್ನು ಮಾಡ್ಲಿಕ್ಕೆ ಉಪಯೋಗಿಸುವಂಥ ಬೀಸು ಕಲ್ಲುಗಳು. ಹಾಗೆ ಇದು ಗೆರ್ಸಿ ಅಂತೇಳಿ ಅಕ್ಕಿ ಗೇರ್ಲಿಕ್ಕೆಲ್ಲ ಉಪಯೋಗಿಸುವಂಥದ್ದು. ಇವಾಗೆಲ್ಲ ಪ್ಲಾಸ್ಟಿಕ್ ಬಂದಿದೆ. ಪ್ಲಾಸ್ಟಿಕ್.
ರೋಹಿದಾಸ್ ಹಾಗೂ ಅವರ ತಂಡದವರು ಇದೆಲ್ಲ ಈ ಹಳೆ ವಸ್ತುಗಳನ್ನು ಸಂಗ್ರಹ ಮಾಡಿಕೊಂಡು ಇಲ್ಲಿ ಯುವ ಪೀಳಿಗೆಗಳಿಗೆ ಇದರ ಹಿಂದೆ ಹಿಂದಿನ ಕಾಲದಲ್ಲಿ ಹೇಗೆ ಇದನ್ನು ಬಳಸ್ತಾ ಇದ್ರು, ಹಾಗೆಯೇ ಇದನ್ನು ಎಲ್ಲೂ ನೋಡ್ಲಿಕ್ಕೆ ಸಿಗದೇ ಇರೋದನ್ನು ಇಲ್ಲಿ ನೋಡುವ ಹಾಗೆ ಮಾಡ್ಕೊ ಮಾಡಿ ಯುವ ಪೀಳಿಗೆಗೆ ಅದರ ಪರಿಚಯ ಮಾಡಿದ್ದಾರೆ. ಹಾಗೆ ಯಾವ ರೀತಿಯ ಜೀವನ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅನ್ನೋದನ್ನು ಜಸ್ಟ್ ಹಿಂದಿನ ಕಾಲಕ್ಕೆ ಒಮ್ಮೆ ತಗೊಂಡೋಗಿ ಬಂದಂಗೆ ಆಗ್ತದೆ ಈ ಈ ಪ್ರ ಈ ಸ್ಥಳಕ್ಕೆ ಬಂದರೆ. ಹಾಗಾಗಿ ನಮ್ಮ COSTAL NEWS ತಂಡದಿಂದ ರೋಹಿದಾಸ್ ಹಾಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. Thank you.
ಧನ್ಯವಾದಗಳು.
ಅಪೂ.
ಹಾಗೆ ನಾವು ಯಾಕಂದ್ರೆ ನೀವು ನೋಡ್ತಾ ಇದ್ದೀವಿ ಇವತ್ತಿನ ಯುವ ಪೀಳಿಗೆ ಏನು ಅನಿಸ್ತಾ ಇದೆ ನಿಮಗೆ?
ಇದ್ದಾರೆ ಮತ್ತೆ ಎಸ್ ಡಿ ಎಂ ಕೂಡ ಅವರಿಗೆ ಕೈಜೋಡಿಸಿದ್ದಾರೆ. ಆದ್ರೆ ಒಂದು ಎರಡು ಮೂರು ದಿವಸ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿಕೊಂಡು ಕಾರ್ಯಕ್ರಮಕ್ಕೆಲ್ಲ ಏನೇ ಏನು ನಮ್ಮ
ನಿಮ್ಮ ಸ್ಟ್ಯಾಂಡರ್ಡ್ ಏನು ಏನು ಕ್ಲಾಸ್ ಓದ್ತಾ ಇದ್ದೀರಿ? ಏನು ಅನಿಸ್ತಾ ಇದೆ?
ಆಳುವ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡಿದ್ದೇವೆ. ಆದ್ರೆ ಏನ್ ಮಾಡೋದು, ಅದೆಲ್ಲವನ್ನು ಕೊರೋನಾ ಮುಂದೆ ಹಾಕ್ತು. ಮತ್ತೊಂದು ದಿವಸ ಏನಾದರೂ ಇಲಾಖೆಗೆ ಕಟ್ಟಡವನ್ನು ಹಸ್ತಾಂತರ ಮಾಡಲೇಬೇಕಾದ ಅನಿವಾರ್ಯತೆ ಬಂದವಾಗ ಮತ್ತೊಂದು ಸರಳವಾಗಿ ಆ ಕಾರ್ಯಕ್ರಮ ಮುಗಿಸಿದ್ದೇವೆ. ಆ ಕಾಲದಲ್ಲೇ ಗುರು ಗುರುವಂದನೆ ಮಾಡಬೇಕಾಗಿತ್ತು, ಮಾಡ್ಲಿಕ್ಕೆ ಆಗ್ಲಿಲ್ಲ.
ಏನು
ಅದರ ಆ ಸೇವೆಯನ್ನು ಇವತ್ತು ಪೂರೈಸಿದ್ದೇವೆ.
ಅಲ್ಲ, ಹೌದು, ಏನು ಅದ್ರ ಬಗ್ಗೆ ಏನು ಎಕ್ಸ್ಪ್ಲೈನ್ ಮಾಡಿದ್ರಾ?
ಆ ಗುರುಗಳು ಕೂಡ ಸನ್ಮಾನವನ್ನು ಹಂಚಿಕೊಂಡಿದ್ದಾರೆ.
ಸ್ವಲ್ಪ
ಒಂದು
ಏನು ಅನಿಸ್ತಾ ಇದೆ ನಿಮ್ಗೆ?
ಇನ್ನೊಂದು, ನಮ್ಮ ಮೈಯಲ್ಲಿ ಮಾತಾಡುವಾಗ ಅವರು ನಮ್ಮ ವಿದ್ಯಾರ್ಥಿ, ಶಾಲೆಯ ವಿದ್ಯಾರ್ಥಿ ಕೂಡ ತಾಲೂಕು ಪಂಚಾಯತಿಯಲ್ಲಿ ಈಗ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಈ ಹಿಂದೆ ಏನಾದ್ರು ಹಿಂದೆ ಇದೇ ಫಸ್ಟ್ ಅನುಭವ, ತುಂಬಾ ಒಳ್ಳೆ ಅನುಭವ ಆಯಿತು. ಇದು ನಿಮ್ಮ ಗೆಳೆಯರಿಗೆ ಹೇಳ್ತೀರಾ?
ಅವರು ನಮ್ಮ ಹೆಣ್ಮಗಳಿಗೆ ಒಂದು ವ್ಯವಸ್ಥಿತವಾದ ಶೌಚಾಲಯ ವಿಭಾಗದಲ್ಲಿ ಇಲಾಖೆಯ ಉದರಿದ್ದಾರೆ.
ಈ ತನಕ ಸಾಕಷ್ಟು ಕೋಸ್ಟಲ್ ನ್ಯೂಸ್ ತಂಡ ತಮಗೆ ಪರಿಚಯವನ್ನು ಮಾಡ್ತಿದೆ ವಸ್ತು ಸಂಗ್ರಹದ ಬಗ್ಗೆ.
ನೀವು ಕೂಡ ಅದನ್ನು ನೀಡಲಿಕ್ಕೆ ಮುಂದೆ ನಿರೀಕ್ಷೆ ಇಲ್ಲ. ನಾವು ಕೂಡ ಅದನ್ನು ಒದಗಿಸಲಿಕ್ಕೆ ಬಂದ್ವಿ.
ಆ ಅದಕ್ಕೋಸ್ಕರ ಸಾಕಷ್ಟು ಜನರು ರೋಹಿದಾಸ್ ನಮ್ಮಲ್ಲಿ ಶ್ರಮಿಸಿದ್ದಾರೆ.
ಹಾಗೆ ಶಾಲೆ ಕಳೆದ ಹೋದಾಗ ಒಂದಿಷ್ಟು ಅವಶ್ಯಕತೆಗಳನ್ನು ಪೂರೈಕೆ ಆಗದೆ ಇರುವಂಥದ್ದು.
ಹಾಗೆ ಎಲ್ಲರಿಗೂ ಮುಂದಿನ ದಿನದಲ್ಲಿ ಒಳ್ಳೆಯದಾಗಲಿ. ಹಾಗೆ ಇನ್ನೂ ಹೆಚ್ಚಿನ, ಯಾಕಂದ್ರೆ ಅವರು ಹೇಳ್ತಾ ಇದ್ದಾರೆ ಇನ್ನೂ ಸಾಕಷ್ಟು ವಸ್ತುಗಳು ಇದ್ದಾವೆ, ನಾವು ಗೋಡನಲ್ಲಿ ಇಟ್ಟಿದ್ದೇವೆ ಅಂತ.
ಯಾಕಂದ್ರೆ ಈಗೆಲ್ಲ ಶಾಲೆಯಲ್ಲಿ ಬಿಸಿ ಊಟದ ವ್ಯವಸ್ಥೆ ಇದೆ, ಬಿಸಿ ಊಟದ ವ್ಯವಸ್ಥೆ ಇದೆ. ಮಕ್ಕಳಿಗೆ ಮಧ್ಯಾಹ್ನ ಚಂದ ರೀತಿಯಲ್ಲಿ ಸಾಲಾಗಿ ಕೂತು ಊಟ ಮಾಡ್ಲಿಕ್ಕೆ ಒಂದು ಹಾಲ್ ಇಲ್ಲ, ಅದು ಬೇಕು.
ಮುಂದಿನ ದಿನದಲ್ಲಿ ಅದನ್ನು ತೋರಿಸಲಿಕ್ಕೆ ನಿಮ್ಮ ಮುಂದೆ ಬರ್ತೇವೆ. ಆ ತನಕ, ಅಲ್ಲಿ ತನಕ ತಾವೆಲ್ಲರೂ ಈ ಏನ್ ನಾವು ಈಗ ನೋಡಿದ್ದೇವೆ, ಈ ಹುಡುಗರು ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ತಾವು ಸಹ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿಸ್ತೇವೆ.
ಆ ಹಾಲನ್ನ ನಾವು ಈ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡಿದ್ದೇವೆ. ಈ ಮಠದ ಎದುರಿಗೆ ಒಂದು ಅಂಗಡಿನ ಕರ್ಪೂರ ಬಂದ್ರೆ ಅಲ್ಲಿ ಮಕ್ಕಳು ಸಾಲಾಗಿ ಕೂತು ಊಟವನ್ನು ಮಾಡಬಹುದು, ಪ್ರೇಯರ್ ಅನ್ನು ಕೂಡ ಮಾಡಬಹುದು. ಸಂಜೆ ಹೊತ್ತಲ್ಲಿ.